ಆಗಸದಲ್ಲಿ ಹಕ್ಕಿಯ ತರ ಹಾರ್ತಾ ಇದೆ ಒಂದು ಕಡೆ ದೃಶ್ಯಾವಳಿಯಲ್ಲಿ ನೀವು ಗಮನಿಸ್ತಾ ಇರಬಹುದು. ಇನ್ನೊಂದು ಕಡೆ ತೇಜಸ್ ಯುದ್ಧ ವಿಮಾನ ನೆಲಕ್ಕೆ ಅಪ್ಪಳಿಸಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಯಕೀರ್ತಿ. ಜಯಕೀರ್ತಿ, ಈಗ ಏರ್ ಶೋ ವೇಳೆ ಇದೊಂದು ಕಡೆಯ ದಿನವಾಗಿತ್ತು. ನವೆಂಬರ್ ಹದಿನೇಳರಿಂದನೇ ಏರ್ ಶೋ ಆರಂಭವಾಗಿತ್ತು. ಆದ್ರೆ ಇವತ್ತು ಕಡೆಯ ದಿನ ಈ ರೀತಿಯಾಗಿ ತೇಜಸ್ ಯುದ್ಧ ವಿಮಾನ ನೆಲಕ್ಕೆ ಅಪ್ಪಳಿಸಿದೆ. ಯಾವ ಕಾರಣಗಳಿಂದ ಆಗಿರ್ಬೋದು ಅಂತ?
ಆ, ನಿರೀಕ್ಷಾ, ದುಬೈನ ವರ್ಲ್ಡ್ ಸೆಂಟರ್ ಇದೆ, ಆ ಒಂದು ಏರ್ ಬೇಸ್ ನಲ್ಲಿ ಒಂದು ದುಬೈ ಏರ್ ಶೋ ನಡೀತಾ ಇತ್ತು. ಐದು ದಿನಗಳಿಂದ ಈ ಏರ್ ಶೋ ನಡೀತಾ ಇದೆ.
ಓಕೆ
ಇದರಲ್ಲಿ ಸುಮಾರು ನೂರ ಐವತ್ತು ದೇಶಗಳ ಕಾಂಬ್ಯಾಕ್ಟ್ ವೆಹಿಕಲ್ಸ್ ಅಂದ್ರೆ ಏರ್ ಕ್ರಾಫ್ಟ್ ಕ್ರಾಫ್ಟ್ ಏನಿದಾವೆ ಅದೆಲ್ಲ ಕೂಡ ಪಾಲ್ಗೊಂಡಿರ್ತವೆ. ಇದರಲ್ಲಿ ಹೈಲೈಟ್ ಆಗಿದ್ದಿದ್ದು ತೇಜಸ್ ಯುದ್ಧ ವಿಮಾನ. ಭಾರತದ, ಅದರಲ್ಲೂ ಬೆಂಗಳೂರಿನ ಎಚ್ ಎಲ್ ನಿರ್ಮಿತ ತೇಜಸ್ ಯುದ್ಧ ವಿಮಾನ ಏನಿದೆ, ದೇಶಗಳ ಆ, ಕಸರತ್ತು ಮತ್ತೆ ಈ ಒಂದು ಏನು ಪ್ರದರ್ಶನ ಕೊಡ್ತಿದ್ವು ಅದರಲ್ಲಿ ಹೈಲೈಟ್ ಆಗಿದ್ದು ಒಂದು ತೇಜಸ್ ಯುದ್ಧ ವಿಮಾನ. ಇದರ ಜೊತೆಗೆ ಭಾರತದ ಸೂರ್ಯ ಕಿರಣ್ ಎಲ್ಲ ಕೂಡ ಅಲ್ಲಿ ಪ್ರದರ್ಶನ ಕೊಡ್ತಾ ಇದ್ವು. ಆದ್ರೆ ಈ ಟೈಮಲ್ಲಿ ಇವತ್ತು ಕೊನೆಯ ದಿನ ಅಲ್ಲಿ ಒಂದು ಏನೋ ತಾಂತ್ರಿಕ ಸಮಸ್ಯೆ ಆಗಿರ್ಬೋದು ಅಂತ ಹೇಳಲಾಗ್ತಿದೆ. ಎರಡು ದಿನದ ಹಿಂದೆ ಒಂದು ವಿಡಿಯೋ ವೈರಲ್ ಆಗ್ತಿತ್ತು, ತೇಜಸ್ ವಿಮಾನದಲ್ಲಿ ಪೆಟ್ರೋಲ್ ಸೋರಿಕೆ ಆಗ್ತಿದೆ ಅನ್ನೋಂತ ಒಂದು ಮಾಹಿತಿ ಹರಿದಾಡ್ತಿತ್ತು. ಆದ್ರೆ ಅದು ಫೇಕ್ ಅನ್ನೋದು ಗೊತ್ತಾಯ್ತು. ಆದ್ರೆ ಅದು ಅಸಲಿನ ಫೇಕ ಅನ್ನೋದು ಇಲ್ಲಿವರೆಗೂ ಕೂಡ ಇನ್ನೂ ಗೊತ್ತಾಗಿಲ್ಲ. ಈಗ ಈ ಒಂದು ಏರ್ ಶೋ ತೇಜಸ್ ಯುದ್ಧ ವಿಮಾನ ಏನಾಯ್ತು, ಸಾಕಷ್ಟು ಕಸರತ್ತು ಪ್ರದರ್ಶನ ಮಾಡ್ತಾ ಇತ್ತು.
ಓಕೆ
ಆದ್ರೆ ಕೊನೆ ಗಳಿಗೆಯಲ್ಲಿ ಪೈಲಟ್ ಅಜಾಗರೂಕತೆ ಇರ್ಬೋದು ಅಂತ ಹೇಳ್ತಾ ಇದೆ.
ಹೌದು.
ಈ ಒಂದು ದೃಶ್ಯ ನೋಡ್ತಾ ಇರ್ಬೋದು, ಅಲ್ಲಿ ಪೈಲಟ್ ಈ ಒಂದು ವಿಮಾನ
ಹಾ, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಪೈಲಟ್.